ಮಾಗಡಿ ಪಟ್ಟಣದ ಕಲ್ಯಗೇಟ್ನಲ್ಲಿರುವ ಶ್ರೀ ಕುರಿಯ ಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ವತಿಯಿಂದ ಜರುಗಿದ ಮಹಿಳಾ ಜ್ಞಾನ ವಿಕಾಸ ಕೇಂದ್ರದ ವಾರ್ಷಿಕೋತ್ಸವ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಮಾಗಡಿ ಪೊಲೀಸ್ ಠಾಣೆಯ ಪಿ ಮನೋಜ್ ಹಾಗೂ ಪೊಲೀಸ್ ಕಾನ್ಸ್ಟೇಬಲ್ ಕುಮಾರಸ್ವಾಮಿ ಭಾಗವಹಿಸಿ ಮಹಿಳೆಯರಿಗೆ ಇರುವ ಯೋಜನೆಗಳನ್ನು ತಿಳಿದುಕೊಳ್ಳಿ ಅವುಗಳನ್ನು ಬಳಸಿಕೊಳ್ಳಬೇಕು ಪೊಲೀಸ್ ಇರುವುದು ಕಾನೂನಿನ ಸುವ್ಯವಸ್ಥೆ ಕಾಪಾಡಲು ಯಾರೂ ಭಯಪಡುವ ಅವಶ್ಯಕತೆ ಇಲ್ಲ ಮಹಿಳೆಯರಿಗೆ ಅನೇಕ ಸಹಾಯವಾಣಿಗಳಿವೆ ಅವುಗಳನ್ನು ಬಳಸಿಕೊಳ್ಳಿ ಬಾಲ್ಯ ವಿವಾಹ ತಡೆಯುವಂತಹ ಶಕ್ತಿ ನಿಮ್ಮಲ್ಲಿದೆ ಅಂತಹ ಸನ್ನಿವೇಶಗಳನ್ನು ನಮ್ಮ ಗಮನಕ್ಕೆ ತನ್ನಿ ಎಂದರು ನಂತರದಲ್ಲಿ ಮಹಿಳಾ ಜ್ಞಾನ ವಿಕಾಸ ಕೇಂದ್ರದ ಸಮನ್ವಯಾಧಿಕಾರಿ ತ್ರಿವೇಣಿ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವಲಯ ಮೇಲ್ವಿಚಾರಕರಾದ ಮಹೇಶ್ ಮಾತನಾಡಿ ಮಹಿಳೆಯರು ನಮ್ಮ ಸಂಸ್ಥೆಯಿಂದ ದೊರೆಯುವಂತಹ ಸೌಲಭ್ಯಗಳನ್ನು ಬಳಸಿಕೊಳ್ಳಬೇಕು ಪ್ರತಿಯೊಬ್ಬರಿಗೂ ಸಾಲ ಸೌಲಭ್ಯಗಳನ್ನು ನೀಡುತ್ತಾ ಬಂದಿದೆ ಎಲ್ಲ ಕ್ಷೇತ್ರದಲ್ಲಿಯೂ ಮಹಿಳೆಯರು ಮುಂದಿದ್ದಾರೆ ಎಂದರು ಈ ಸಂದರ್ಭದಲ್ಲಿ ವಿಶೇಷ ಆಹ್ವಾನಿತರಾಗಿ ಪತ್ರಕರ್ತರಾದ ಶ್ರೀನಿವಾಸ್ ಎಂಎಸ್ ಸಿದ್ದಲಿಂಗೇಶ್ವರ್ ರೂಪೇಶ್ ಸೇರಿದಂತೆ ಮಾಗಡಿ ವಲಯದ ಸೇವಾ ಪ್ರತಿನಿಧಿಗಳಾದ ಮಹಾಲಕ್ಷ್ಮಿ ಶೋಭಾ ಪ್ರಭಾವತಿ ಹಾಗೂ ಸಂಸ್ಥೆಯ ಮಹಿಳೆಯರು ಭಾಗವಹಿಸಿದರು ಇಂಟ್ರೆಸ್ಟ್ ಇರ್ತದೆ ಫಾರ್ ಎಕ್ಸಾಂಪಲ್ ಟೈಲರಿಂಗ್ ಟ್ರೈನಿಂಗ್ ತಗೊಂಡು ಮನೆಯಲ್ಲೇ ನೀವು ಒಂದು ಇನ್ಕಮ್ ಸೋರ್ಸ್ನ ಜನರೇಟ್ ಮಾಡೋಕ್ಕೆ ಒಂದು ಅನುಕೂಲತೆ ಪಡ್ಕೊಳ್ಳಿ ಅದಲ್ಲದೆ ಎಲ್ಲ ಇಲಾಖೆಗಳು ಸರ್ಕಾರದಲ್ಲಿ ಯಾವ ಇಲಾಖೆಗಳಿದಾವೋ ಎಲ್ಲ ಇಲಾಖೆಗಳು ಮಹಿಳೆಗೆ ಮಹಿಳೆಯರಿಗೆ ಅಂತಾನೆ ಸ್ಪೆಷಲ್ ಆಗಿ ಸ್ಕೀಮ್ಸ್ ಬಿಟ್ಟಿದ್ದಾರೆ ಆ ಸ್ಕೀಮ್ಸ್ ಯೋಜನೆಗಳಂತಾರೆ ಯೋಜನೆಗಳಿಗೆ ಯಾವ್ದಾದ್ರು ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಿದ್ರೆ ಸಾಧ್ಯವಾದ್ರೆ ನೀವು ತಿಳ್ಕೊಳ್ಳಿ ಇಲ್ಲೇ ನಿಮ್ಗೆ ಪಂಚಾಯತಿ ಆಫೀಸು ತಾಲೂಕ್ ಆಫೀಸ್ಗಳು ಹತ್ರದಲ್ಲಿ ಇರ್ತವೆ ಎಲ್ಲಾ ಇಲಾಖೆಗಳ ಸ್ಕೀಮ್ಸ್ ಅಲ್ಲೇ ನೋಟಿಸ್ ಬೋರ್ಡಲ್ಲಿ ಹಾಕಿರ್ತಾರೆ ತಾವು ಗಮನಿಸಿರೋಲ್ಲ ಅಷ್ಟೇ ಆದ್ರೆ ಮೇಡಮ್ಗೆ ನನ್ನ ರಿಕ್ವೆಸ್ಟ್ ಪ್ರತಿಯೊಂದು ಸ್ಕೀಮ್ಸ್ ತಮ್ ಕಾಂಟೆಕ್ಟ್ ಅಲ್ಲಿ ಇದ್ರೆ ಪ್ರತಿಯೊಂದು ಇಲಾಖೆಗಳು ರೆಫರ್ ಮಾಡಿಕೊಂಡು ನೀವೇ ಹೇಳಿದೆ ಕುರಿ ಸಾಕಾಣಿಕೆಗೋಸ್ಕರ ಲೋನ್ ಕೊಡ್ತಾರೆ ಕೋಳಿ ಸಾಕ ಸಾಕಾಣಿಕೆ ಲೋನ್ ಕೊಡ್ತಾರೆ ಹಸು ಸಾಕಾಣಿಕೆಗೆ ಲೋನ್ ಕೊಡ್ತಾರೆ ಆ ಲೋನ್ ಅಲ್ಲಿ ಕೂಡ ಸಬ್ಸಿಡಿಗಳು ಇದಾವೆ ಅಂದ್ರೆ ಅದು ನಿಮ್ಗೆ ಮೈನರ್ಗೆದ್ದನೆ ವಿಶೇಷವಾಗಿ ಸಬ್ಸಿಡಿ ಕೊಡ್ತಾರೆ ಅರ್ಥ ಆಯ್ತಾ ಅದ್ರಲ್ಲಿ ಸಬ್ಸಿಡಿ ಲೋನ್ಸ್ ಇರೋದ್ರ ಮತ್ತೆ ಸರ್ಕಾರದಿಂದ ಕೆಲವೊಂದು ಕುರಿಗಳನ್ನು ಕೊಡಿಸ್ತಾರೆ ಫ್ರೀ ಆಗಿ ಕೊಡ್ತಾರೆ ಅಂತ ನನಗೆ ಗೊತ್ತಿಲ್ಲ ಕೋಳಿಗಳು ಫ್ರೀ ಆಗಿ ಕೊಡ್ತಾರೆ ಅದನ್ನೆಲ್ಲ ನೀವು ಸದ್ಬಲ್ಕಿ ಅದ್ರ ಬಗ್ಗೆ ಮಾಹಿತಿ ಇರಲ್ಲ ನಿಮಗೆ ಅದಕ್ಕೆ ಕನ್ಸರ್ನ್ ಅಗ್ರಿಕಲ್ಚರ್ ಆರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಂತ ಇರ್ತಾರೆ ಆ ಇಲಾಖೆಯಿಂದ ನೀವು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಬೇರೆ ಪೊಲೀಸ್ ಇವತ್ತು ಕರೆದಿದ್ರೆ ಓಕೆ ನಾನು ಇವಾಗ ಕಾನೂನು ಬಗ್ಗೆ ಕೆಲವೊಂದು ತಿಳುವಳಿಕೆ ನೀಡಬೇಕು ಅದನ್ನ ನಾನು ನೀಡ್ತೀನಿ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಫಸ್ಟ್ ಬೇಸಿಕ್ ಆಗಿ ನೀವೇನು ತಿಳ್ಕೊಬೇಕು ಬೆರಿ ಲೋನು ಲೋನು ಸಂಘ ಅಂದ್ರೆ ಬೆರಿ ಲೋನ್ ಅಷ್ಟೇ ನಿನ್ನ ತಲೆ ಫಸ್ಟ್ ಬರೋದೇ ಲೋನು ಆ ಲೋನ್ ಒಂದೇ ಬಿಟ್ಟು ತುಂಬಾನೇ ಉಪಯೋಗಗಳಿದಾವೆ ಅದನ್ನೆಲ್ಲ ನೀವು ಪಡ್ಕೊಬೇಕು ಯಾಕಂದ್ರೆ ನೀವು ಅದನ್ನ ತಿಳ್ಕೊಂಡ್ರೆ ನಿಮ್ ಬಡ ಮಕ್ಳುಗೂ ಹೇಳ್ತೀರಾ ಅಕ್ಕಪಕ್ಕವ್ರಿಗೂ ಪಕ್ಕವ್ರಿಗೂ ಹೇಳ್ತೀರಾ ಎಷ್ಟೋ ಜನ ಬರೀ ಲೋನ್ ಅನ್ನೋ ಬಿಡಪ್ಪ ಬರೀ ಆ ಲೋನ್ ಬಿಟ್ರೆ ಯಾಕಂತ ಹೇಳಿ ಸಂಘರ್ಕ ಸಂಘ ಅನ್ನೋದು ಒಂದು ಶಕ್ತಿ ಒಂದು ಒಗ್ಗಟ್ಟು ಒಂದು ಒಕ್ಕೂಟ ಅದನ್ನು ಮರಿಬಾರದು ಒಂದು ಒಗ್ಗಟ್ಟಲ್ಲಿರೋ ಒಂದು ಶಕ್ತಿ ಒಬ್ರು ಫೇಸ್ ಮಾಡೋದು ಒಬ್ರು ಫೇಸ್ ಮಾಡೋದಂಗಿರುತ್ತೆ ಒಂದು ಒಗ್ಗಟ್ಟ ಫೇಸ್ ಮಾಡೋದಂಗಿರುತ್ತೆ ಅದೊಂದು ಒಕ್ಕೂಟ ಅದು ಅರ್ಥ ಆಯ್ತಾ ಹೆಣ್ಮಕ್ಳು ಬೆರ ಲೋನ್ ವಿಚಾರಕ್ಕೆ ಸಂಘಕ್ಕೆ ಸೇರ್ಕೊಂಬೇಡಿ ಒಗ್ಗಟ್ಟಿಂದ ಈ ಸೋಷಿಯಲ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಬಂದಾಗೆಲ್ಲ ನಿಂತ್ಕೋಬೇಕು ಮಕ್ಳಿಗೆ ಏನು ಇವಾಗ ಏನ್ ಎಲ್ಲಾರು ಇವಾಗ ಜಾತಿ ಭೇದ ಭಾವ ಎಂದಾಗ ಎಲ್ಲ ಒಗ್ಗಟ್ಟು ಕೂತ್ಕೊಂಡಿದ್ದೀರಾ ಆ ತಿಳುವಳಿಕೆಗಳನ್ನು ಕೂಡ ನೀವು ಮಕ್ಕಳುಗಳು ಕೊಡಬೇಕು ಮತ್ತೆ ಅಕ್ಕಪಕ್ಕವ್ರಿಗೂ ಕೂಡ ಈ ಸಂಘದಿಂದ ಬೇರೆ ಎಲ್ಲ ಯೋಜನೆ ಉಪಯೋಗಗಳಿದೆ ಅಂತ ತಿಳಿಸಿ ಇನ್ನ ಹೆಚ್ಚಿನ ಸಂಖ್ಯೆಗಳಲ್ಲಿ ನೀವು ಈ ಸಂಘಗಳು ಸೇರ್ಕೊಬೇಕು ಅರ್ಥ ಆಯ್ತಾ ಅದರ ಮೇಲೆ ನೀವೇ ಒಂದು ಪುಡಿ ಸಂಘಗಳಂತ ಮಾಡ್ಕೊಂಡಿರ್ತೀರ ಸಣ್ಣ ಪುಟ್ಟ ಸಂಘಗಳಂತ ಅದ್ರಲ್ಲೂ ಕೂಡ ಇದೇ ತರದ್ದು ಅವ್ರಿಗೆ ಜನಕ್ಕೆ ತಿಳುವಳಿಕೆ ನೀಡಿ ಅರ್ಥ ಆಯ್ತಾ ಅದ್ರ್ಮೇಲೆ ಇವಾಗ ನಾನು ನಮ್ಮ ಕಾನೂನು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಕಾನೂನು ಬಗ್ಗೆ ಮಾಹಿತಿ ಮಾಹಿತಿ ಕೊಡೋದಾದ್ರೆ ಹೆಣ್ಮಕ್ಳಿಗೆ ಏನು ಫಸ್ಟ್ ಏನಂದ್ರೆ ಪೊಲೀಸ್ ಸ್ಟೇಷನ್ ಅಂದ್ರೆ ಫಸ್ಟ್ ಭಯ ಏ ಯಾಂಗಪ್ಪ ಹೋಗೋದು ಪೊಲೀಸ್ ಅವ್ರ ಹತ್ರ ಹೆಂಗಪ್ಪ ಅವ್ರನ್ನ ಅಪ್ರೋಚ್ ಮಾಡೋದು ಹೆಂಗಪ್ಪ ಮಾತಾಡ್ಸೋದು ಹಂಗ್ ಮಾಡಲ್ಲ ನೀವು ಫಸ್ಟ್ ಏನ್ ಎದುರ್ಕೊಂಡು ನಿಮ್ ಅಕ್ಕಪಕ್ಕದಲ್ಲಿರೋ ಲೀಡರ್ ಲೀಡರ್ಗೆ ಅಪ್ರೋಚ್ ಮಾಡ್ತೀರಾ ಕರೆಕ್ಟಾ ಯಾರು ಡೈರೆಕ್ಟ್ ಸ್ಟೇಷನ್ ಬರ್ತೀರಾ ನೀವು ಹೆಣ್ಮಕ್ಳ ಪ್ರಾಬ್ಲಮ್ ಆದಾಗ ಹೇಳಿ ಎಷ್ಟು ಜನ ಬರ್ತೀರಾ ಹೇಳಿ ಕೈಯಲ್ಲಿ ನನ್ನ ಪ್ರಕಾರ ಯಾರು ಬರಲ್ಲ ಹೆಣ್ಮಕ್ಳಲ್ಲಿ ದೈಯ್ಯ ಲಕ್ಷ್ಮಿ ಅಂತನೇ ಹೆಸರಿದೆ ಅದು ಕೆಲವೊಂದು ಮಾತಕ್ಕೆ ಮಾತ್ರ ಅದು ದೈಯ ಲಕ್ಷ್ಮಿ ಅಂತ ಅಲ್ವಾ ಹಂಗಲ್ಲ ಸ್ಟೇಷನ್ ಅನ್ನೋದು ನಿರ್ಗೋಸ್ಕರನೇ ನಮ್ಮ ಪಬ್ಲಿಕ್ ಸರ್ವೆನ್ಸ್ ಅಂತಾರೆ ಅಂದ್ರೆ ನಾವು ಅಲ್ಲಿ ಸರ್ವ್ ಮಾಡಕ್ಕೆ ಅಂತಾನೆ ಇರೋದು ಗೌರ್ಮೆಂಟ್ ಅದಕ್ಕೆ ಸಂಬಳ ಕೊಡ್ತಾರೆ ಅರ್ಥ ಆಯ್ತಾ ನೀವು ಟಿವಿಲಿ ಮೂವಿಲೆಲ್ಲ ನೋಡ್ಬಿಟ್ಟು ಪೊಲೀಸ್ ಅಂದ್ರೆ ಒಂದು ಇಮೇಜ್ ನ ಬೆಳೆಸ್ಕೊಂಡಿರ್ತೀರ ಒಂದು ಭಾವನೆ ಬೆಳಸ್ಕೊಂಡಿರ್ತಾರ ಆ ತರ ಅಲ್ಲ ಪೊಲೀಸಿಂಗ್ ಅಂದ್ರೆ ಪೊಲೀಸಿಂಗ್ ಅಂದ್ರೆ ಜನಕ್ಕೆ ಸರ್ವ್ ಮಾಡೋಕೆ ಲಾ ಅಂಡ್ ಆರ್ಡರ್ ಕಾಪಾಡೋಕೆ ಕಾನೂನು ಸುವ್ಯವಸ್ಥೆ ಕಾಪಾಡಕ್ಕೆ ಅಂತಾನೆ ನಾವು ಪೊಲೀಸಿಂಗ್ ಅಂತ ಇರೋದು ಅರ್ಥ ಆಯ್ತಾ ನಿಮ್ ದೃಷ್ಟಿಗೆ ನಿಮ್ಮ ಹಿತಾಸಕ್ತಿಗೆ ಅಂತಾನೆ ಪೊಲೀಸಿಂಗ್ ಇರೋದು ಅರ್ಥ ಆಯ್ತಾ ಫಸ್ಟು ಪೊಲೀಸ್ ಸ್ಟೇಷನ್ಗೆ ಯಾರಿಗೂ ನೀವು ಸಪೋರ್ಟ್ ಇದ್ದಂಗೆ ಯಾರಿಗೂ ನಿಮ್ಮ ಕಷ್ಟ ಸುಖಗಳನ್ನ ಬೇರೆಯವ್ರಿಗೆ ಹೇಳಿದ್ರೆ ಅದು ಅವರು ಡಿಸ್ಅಡ್ವಾಂಟೇಜ್ ತಗೋತಾರೆ ಅಲ್ವಾ ನೀವು ನಿಮ್ಮ ಕಷ್ಟ ಅವ್ರು ತಗೋದ್ರೆ ಫಸ್ಟ್ ಏನು ಅವ್ರು ನೋಡೋದಂದ್ರೆ ಅವ್ರು ನಿಮ್ಮ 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 ಅವ್ರ ಅಡ್ವಾಂಟೇಜ್ ತಗೊಂಡು ಅದನ್ನ ಅದನ್ನ ಅವ್ರಿಗೆ ಅಡ್ವಾಂಟೇಜ್ ಆಗುತ್ತೆ ನಿಮ್ಮ ಕಷ್ಟ ಸುಖಗಳನ್ನ ಅವ್ರು ಹೇಳ್ಕೊಂಡು ಅದಕ್ಕೆ ನೀವು ನೀವು ಡೈರೆಕ್ಟಾಗಿ ಫಸ್ಟ್ ಬಂದು ನಮ್ಮ ಸ್ಟೇಷನ್ಗೆ ಅಪ್ರೋಚ್ ಮಾಡಿದ್ರೆ ನಾವು ಅದನ್ನು ಬಗೆಹರಿಸ್ತೀವಿ ಫಸ್ಟ್ ನೀವು ಹೆಣ್ಮಕ್ಳು ಯಾರು ಬರೋಲ್ಲ ಅಲ್ಲೇ ಲೋಕಲಲ್ಲಿ ಯಾರು ಏನು ತಗೊಂಡು ಹೋಗಿ ಎಲ್ಲೊಂದು ನಾಲ್ಕು ದಿನ ವೇಸ್ಟ್ ಮಾಡಿ ಅಷ್ಟೊಂದು ನಿಮ್ಮ ಸಮಸ್ಯೆ ಅರ್ಧ ಪರ್ಸೆಂಟ್ ಅಲ್ಲೇ ಇದಾಗ್ಬಿಟ್ಟಿರುತ್ತೆ ಅದ್ಬಿಟ್ಟು ಫಸ್ಟೇ ನೀವು ಸಮಸ್ಯೆ ಹೇಳ್ಕೊಳಕ್ಕೆ ಡೈರೆಕ್ಟ್ ಪೊಲೀಸ್ ಸ್ಟೇಷನ್ ಭೇಟ್ಲತ್ತಿದ್ರೆ ಅದೇ ನೀವು ಮಾಡೋ ಒಂದು ಫಸ್ಟು ಒಂದು ಸ್ಟೆಪ್ಪು ನೀವು ತಗೊಳೋಂಥದ್ದು ನಿಮ್ಮ ನಿಮ್ಮ ಸಮಸ್ಯೆಗೆ ಅದೇ ಒಂದು ಫಸ್ಟ್ ಏನಂದ್ರೆ ಒಳ್ಳೆ ಸ್ಟೆಪ್ ತೊಗೊಳೋದು ನೀವು ಅದನ್ನ ಫಸ್ಟ್ ತಗೊಳ್ಳಿ ಧೈರ್ಯವಾಗಿ ಸ್ಟೇಷನ್ಗೆ ಅಪ್ರೋಚ್ ಆಗೋದ್ ಕಲಿ ಯಾಕಂದ್ರೆ ಸ್ಟೇಷನಲ್ಲಿ ಬರೀ ಗಂಡು ಮಕ್ಳು ಇರೋಲ್ಲ ಹೆಣ್ಮಕ್ಳು ಕೆಲಸ ಮಾಡ್ತಾರೆ ಅನ್ನೋದು ನಿಮ್ಮ ತಿಳುವಳಿಕೆಯಲ್ಲಿ ಇರಲಿ ಅಲ್ವಾ ಹೆಣ್ಮಕ್ಳು ಇರಲ್ಲ ಪೊಲೀಸ್ ಸಬ್ ಸಬ್ಇನ್ಸ್ಪೆಕ್ಟರು ಮೆನ್ನು ಇರ್ತಾರೆ ಉಮೆನ್ನು ಇರ್ತಾರೆ ಹೆಣ್ಮಕ್ಳು ಇರ್ತಾರೆ ನಿಮ್ಗೆ ಅಷ್ಟು ಕಷ್ಟ ನಿಮ್ಗೆ ಹಂಚ್ಕೊಳಕ್ ನಮ್ಮ ಹತ್ರ ಆಗಲಿಲ್ಲ ಅಂದ್ರೆ ಅದಕ್ಕೆ ಉಮೆನ್ ಸ್ಟಾಫ್ ಅಂತ ಇರ್ತಾರೆ ಅರ್ಥ ಅವ್ರು ನಿಮ್ಮ ತರ ಹೆಣ್ಮಕ್ಳು ಇರ್ತಾನೆ ಮತ್ತೆ ಅವ್ರ ಹತ್ರ ಹಂಚ್ಕೊಳ್ಳಕ್ ಏನು ಭಯ ಅಲ್ವಾ ನಿಮ್ಮ ಹತ್ರನೇ ಹೆಣ್ಮಕ್ಳು ಆದಾಗ ಬೇರೆ ಕಾಕಿ ಬಟ್ಟೆ ಹಾಕ್ಬಿಟ್ರೆ ಡಿಫ್ರೆನ್ಸ್ ಆಗ್ಬಿಡುತ್ತಾ ಆಗಲ್ಲ ತಾನೇ ನಿಮ್ಗೆ ಕಷ್ಟ ಫಸ್ಟ್ ಹೇಳ್ಕೊಳ್ಳಿ ಪರಿಹಾರ ಸಿಗ್ಲಿಲ್ಲ ಅಂದ್ರೆ ಅದಕ್ಕಿಂತ ಒಂದು ಬೇರೆ ಥರ ಹಿರಿಯ ಅಧಿಕಾರಿಗಳಿದಾವೆ ನಮ್ಮ ಡಿಪಾಲ್ ಇಲಾಖೆಗಳ್ ಅಂದ್ರೆ ಇನ್ಸ್ಪೆಕ್ಟರ್ ಇರ್ತಾರೆ ಇಲ್ಲಾಂದ್ರೆ ಡಿ ಎಸ್ ಪಿ ಸಾಹೇಬ್ರು ಇರ್ತಾರೆ ಇಲ್ಲಾಂದ್ರೆ ಎಸ್ ಪಿ ಸಾಹೇಬ್ರು ಇರ್ತಾರೆ ನಮ್ಮ ಇಲಾಖೆನೆ ಇದಿದೆ ಅದನ್ದಲ್ಲೇ ನಿಮ್ಗೆ ಮಹಿಳಾ ಆಯೋಗ ಅಂತಿದೆ ನಮ್ಮಲ್ಲಿ ಪರಿಹಾರ ಸಿಗ್ಲಿಲ್ಲ ನಿಮ್ಗೆ ಸಮಾಧಾನ ಆಗ್ಲಿಲ್ಲ ಅಂತಂದ್ರೆ ನಿಮ್ಗೆ ಅಂತಾನೆ ವುಮನ್ ಅಂಡ್ ಚೈಲ್ಡ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತಾನೆ ಸೆಪರೇಟ್ ಆಗಿದೆ ಅದನ್ದಲ್ಲೇ ಮಯ ಮಹಿಳಾ ಆಯೋಗ ಅಂತಾನೆ ಸೆಪರೇಟ್ ಆಗಿದೆ ಅದಕ್ಕೆ ಅಂತಾನೆ ಒಂದು ಅಧ್ಯಕ್ಷ ಇರ್ತಾರೆ ಈಗ ಪ್ರೆಸೆಂಟ್ ನಾಗಲಕ್ಷ್ಮಿ ಮೇಡಮ್ ಇದ್ದಾರೆ ಅಲ್ವಾ ನೀವು ಅದನ್ನ ಆ ತರ ಇದೆ ಅನ್ನೋದೇ ನಿಮ್ಗೆ ಇಲ್ಲ ಇರಲ್ಲ ಅದ್ರ ಬದಲು ನೀವು ಲೋಕಲ್ ಅವ್ರು ಏನು ಹೇಳ್ತಾರೋ ಅದನ್ನೇ ನೀವು ಹೇಳ್ ಅದನ್ನೇ ನಂಬ್ಕೊಂಡು ಅದನ್ನೇ ಪರಿಹಾರ ಅಂತ ಹೇಳ್ಬಿಟ್ಟು ನಿಮ್ ಮನೇಲಿ ಅಲ್ಲೇನೇ ಸಾಲ್ವ್ ಮಾಡಕ್ಕೆ ಮಾಡ್ಕೊಂಡ್ಬಿಡ್ತೀರಾ ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ ಫಸ್ಟ್ ಆಫ್ ಆಲ್ ಫಸ್ಟ್ ನೀವು ಸ್ಟೇಷನ್ ಫಸ್ಟ್ ಬರಬೇಕು ಆಮೇಲೆ ಇನ್ನೊಂದು ತಿಳ್ಕೊಳ್ಳಿ ಯಾರೇ ಹೆಣ್ಮಕ್ಳು ಇದೇ ಸ್ಟೇಷನ್ ಅಂತಲ್ಲ ನಿಮಗೆ ಸಮಸ್ಯೆ ಯಾವುದೇ ನಿಮ್ಮ ಮಾಗಡಿ ಇರ್ಬೋದು ಮೂಲತಃ ಸಹ ಬಟ್ ನಿಮ್ಮ ಸಮಸ್ಯೆ ಎಲ್ಲಾಗ್ಬೋದು ಚನ್ನಪಟ್ನಲ್ಲಿ ಆಗ್ಬೋದು ಅಥವಾ ರಾಮನಗರದಲ್ಲಿ ಆಗ್ಬೋದು ಬೆಂಗಳೂರಲ್ಲಿ ಆಗ್ಬೋದು ನಿಮ್ಮ ಮಾಗಡಿಯೇ ಕೊಟ್ಟು ಬಂದು ಕಂಪ್ಲೇಂಟ್ ಕೊಡಬೇಕು ಅಂತ ಏನಿಲ್ಲ ಆ್ಯಸ್ ಪರ್ ರೂಲ್ಸು ನೀವು ಎಲ್ಲಿರ್ತೀರೋ ಹೆಣ್ಮಕ್ಳು ನೀವು ವಾಸಿಸ್ ಯಾವುದೇ ಇರ್ಬೋದು ಅಲ್ಲಿ ಹೋಗಿ ಯಾವುದೇ ಸ್ಟೇಷನ್ ಕಂಪ್ಲೇಂಟ್ ತಗೊಂಡು ಕೊಡ್ ಕೊಡ್ಬೋದು ಯಾವುದೇ ಮಹಿಳೆ ಅವ್ರ ಕಷ್ಟ ಅಂತ ಬಂದು ಕಂಪ್ಲೇಂಟ್ ಕೊಟ್ಟಾಗ ಅದು ಪೊಲೀಸ್ ರಿಸೀವ್ ಮಾಡ್ಕೊಳ್ಳೇಬೇಕು ಅವ್ರು ಸ್ಪಂದಿಸ್ಲೇಬೇಕು ಯಾವುದೇ ಸ್ಟೇಷನ್ಗೆ ಹೋದಾಗ ಫಸ್ಟು ನಿಮ್ಮ ಜನಸ್ಪಂದನ ಸ್ಪಂದನ ಅಂತ ಇರ್ತದೆ ಅವರು ಲೋ ನಿಮ್ಮ ಫಸ್ಟ್ ಹೋಗಿದ ತಕ್ಷಣ ನಿಮಗೆ ಸಂ ನಿಮಗೆ ನಿಮಗೆ ಡೀಟೇಲ್ಸ್ ಎಲ್ಲ ತೊಗೊಂಡು ವಿಸಿಟರ್ಸ್ ಬುಕ್ಕಲ್ಲಿ ಎಂಟ್ರಿ ಮಾಡಿ ನಿಮ್ಮ ಏನು ರಿಯಾಕ್ಷನ್ ಇರ್ತದೆ ನಿಮ್ಮ ರಿವ್ಯೂಸ್ನೆಲ್ಲ ತೊಗೊಬೇಕು ಅದನ್ನ ತೊಗೊತಾರೆ ನೀವು ಅದ್ರ ರಿವ್ಯೂಸ್ ಮೊಬೈಲಲ್ಲಿ ಕೊಡಬೇಕಾಗ್ತದೆ ಹೌದು ನಮಗೆ ಇವರು ಸಹ ಸಹಕರಿಸ್ರು ನಮ್ಮ ಕಷ್ಟಕ್ಕೆ ಸ್ಪಂದಿಸಿದ್ರು ನಮ್ಮನ್ನ ಏನು ದೂರನ್ನ ಅವ್ರು ಸ್ವೀಕರಿಸ್ರು ಅನ್ನೋ ಥರ ನೀವು ರಿವ್ಯೂಸ್ ಕೂಡ ಕೊಡ್ಬೋದು ಅಷ್ಟೊಂದು ನಿಮಗೋಸ್ಕರನೇ ಅನುಕೂಲತೆ ಮಾಡ್ಕೊಟ್ಟಿದ್ದಾರೆ ಮತ್ತೆ ಕಂಪ್ಲೇಂಟ್ಸ್ನ ನೀವು ಆನ್ಲೈನ್ ಅಲ್ಲೇ ಲಾಂಚ್ ಮಾಡಬಹುದು ಮನೆಗೆ ಬರಕ್ ಆಗಲ್ಲ ನಾವು ಹೆಣ್ಮಕ್ಳ ಇದೀವಿ ನಮ್ಮಲ್ಲಿ ನಮ್ಮ ಗಂಡಂದಿರು ಇರ್ತಾರೆ ನಮ್ಮ ಸಮಸ್ಯೆಗಳು ಆಗಲ್ಲ ಅಂದ್ರೆ ಆನ್ಲೈನ್ ಅಲ್ಲೇ ಪೋರ್ಟಲ್ಸ್ ಇದಾವೆ ಕೆ ಎಸ್ ಬಿ ಅಂತ ಕರ್ನಾಟಕ ಸ್ಟೇಟ್ ಪೊಲೀಸ್ ಆಪ್ಸ್ ಅಂತ ಇದ್ದಾರೆ ಅದ್ರಲ್ಲಿ ನೀವು ಆನ್ಲೈನ್ ಅಲ್ಲೇ ಮಾಡ್ಬೋದು ಇವಾಗ ಫಾರ್ ನಿಮ್ಮ ನಿಮ್ ಮಕ್ಳಿರ್ತಾರೆ ಅವ್ರಿಗೆ ಏನೋ ಸಮಸ್ಯೆಗಳು ಉಂಟಾಗ್ತಾ ಇರ್ತದೆ ಗೊತ್ತಿರಬೇಕು ಈಗ ಹದಿನೆಂಟು ವರ್ಷದಿಂದ ಕೆಳಗಡೆ ಇರೋರಿಗೆ ಮದುವೆ ಮಾಡಂಗಿಲ್ಲ ಫಸ್ಟ್ ಅದು ಚೈನ್ ಮ್ಯಾನೇಜ್ ಅಂತ ಬರ್ತದೆ ಹದಿನೆಂಟು ವರ್ಷದಿಂದ ಕೆಳಗಡೆ ಇರೋರು ಏನಾರು ಈ ತರ ಒಂದು ಶೆಕ್ಷಲ್ ಅಫೆನ್ಸಸ್ಗೆ ಫಾರ್ ಎಕ್ಸಾಂಪಲ್ ಈ ಇವಾಗೆಲ್ಲ ನಡೀತಾ ಇದೆ ಇವಾಗ ಕಾಲೇಜ್ ಹೋಗೋ ಹುಡುಗಿರೋ ಹದಿನೈದು ವರ್ಷ ಕೆರಳೇ ಇದ್ದವ್ರಿಗೆ ಈ ನೋವು ಅದು ಇದು ಪ್ರೀತಿ ಹೇಮ ಅಂತ ಹೇಳ್ಬಿಟ್ಟು ಯಾವುದೂ ಹುಡುಗಿ ತಲೆ ಕೆಡಿಸೋದು ಅವ್ರಿಗೆಲ್ಲ ಅರಾಸ್ಮೆಂಟ್ ಮಾಡೋದು ಅವ್ರು ತಿರುಕುಳ ಕೊಡ್ತಾರಲ್ವಾ ಈ ಥರ ಅಫೆನ್ಸಸ್ ನಿಮ್ಗೆ ಏನಾರು ಮಾಹಿತಿ ಬಂತು ನಿಮ್ಗೆ ನಿಮ್ ಗಂಡಕ್ಕೂ ಹೇಳ್ಕೊಳಕ್ಕಾಗಲಿಲ್ಲ ಅಕ್ಕಪಕ್ಕವ್ರಿಗೂ ಹೇಳ್ಕೊಳಕ್ ಆಗಲಿಲ್ಲ ಟೀಚರ್ಸ್ಗೂ ಹೇಳ್ಕೊಳೋಕ್ಕಾಗಲಿಲ್ಲ ಅಂತ ಅದಕ್ಕೆ ಅಂತಾನೆ ಹೆಲ್ಪ್ಲೈನ್ಸ್ ಸಹಾಯವಾಣಿಗಳಿದಾವೆ ಒನ್ ಜೀರೋ ನೈನ್ ಏಟ್ ಅಂತ ಚೈಲ್ಡ್ ಹೆಲ್ಪ್ ಲೈನ್ ಅಂತಾನೆ ಅದಕ್ಕೆ ಸುಮ್ಮನೆ ಒಂದು ಕಾಲ್ ಮಾಡ್ಬಿಟ್ಟು ಈ ತರ ನಮ್ಮ ಈ ವಿಲಾಸ ವಾಸವಾಗಿರ್ತಿರ್ತಿರ್ತಿರ್ತಿವಿ ನಮ್ಮ ಮಗಳು ಈ ತರ ಥರ ಶಾಲೆಗೋ ಅಥವಾ ಎಲ್ಲರೂ ರೋಡ್ ಸೈಡ್ ಬಸ್ ಸ್ಟ್ಯಾಂಡ್ ಒಳಗ ಈ ತರ ವ್ಯಕ್ತಿ ಈ ತರ ಕಿರುಕುಳ ಕೊಡ್ತಾ ಇದ್ದಾನೆ ಅನ್ನ ತರ ನೀವು ಒಂದು ಮಾಹಿತಿ ಕೊಟ್ಟರೆ ಸಾಕು ಅವರು ನಿಮ್ಮನೆ ಬಾಗ್ಲಿಗೆ ಬಂದು ಯಾರಿಗೂ ಮಾಹಿತಿ ಕೊಡದಾಗ ಆ್ಯಕ್ಚುಲಿ ಒಂದು ಹೆಣ್ಮಕ್ಳು ಮಕ್ಕಳು ಚಿಕ್ಕ ಹದಿನೆಂಟು ವರ್ಷ ಇಂತ ಕಮ್ಮಿ ಇರೋರ ಬಗ್ಗೆ ಮಾಹಿತಿ ಯಾರಿಗೂ ಕೊಡಲ್ಲ ನೀವು ಅನ್ಕೊಂತ್ರೆ ಎಲ್ಲಿ ಹೇಳ್ಕೊಂಬಿಟ್ರೆ ನಮ್ಮ ಮರ್ಯಾದೆ ಹೋಗ್ಬಿಡ್ತದೆ ನಾವು ಪೊಲೀಸಲ್ಲೂ ಅಷ್ಟೇ ಹದಿನೆಂಟ್ ವರ್ಷ ಕೆಳಗಡೆ ಇರೋರ ಬಗ್ಗೆ ನಾವು ಯಾ ಎಫ್ ಆರ್ ಅಲ್ಲ ಮಾಹಿತಿ ಯಾರಿಗೂ ಕೊಡೋದಿಲ್ಲ ಆನ್ಲೈನ್ ಯಾರು ಹೋಟೆಲ್ ಮಾಹಿತಿ ಕೊಡಲ್ಲ ಅದು ಅಷ್ಟು ನಾವು ಆಕ್ಚುಲಿ ಯೂನಿಫಾರ್ಮಲ್ಲೇ ಇರಲ್ಲ ಅವ್ರ ನಾವು ಮಫ್ಲಿ ಇರ್ತೀವಿ ಹೆಣ್ಮಕ್ಳು ಹದಿನೈದು ವರ್ಷ ಬಿಲೋ ಇದ್ರೆ ಅವ್ರ ಮಕ್ಳುಗಳಂತ ಕನ್ಸಿಡರ್ ಮಾಡಿ ನಾವು ಯೂನಿಫಾರ್ಮಲ್ಲಿ ಇದ್ದೀವಿ ಸ್ಟೇಟ್ಮೆಂಟ್ ತಗೊಳಲ್ಲ ಮಫ್ಲಿಲ್ ಇದ್ದಿ ಸ್ಟೇಟ್ಮೆಂಟ್ ತಗೋತೀವಿ ಅರ್ಥ ಆಯ್ತಾ ಅವ್ರ ಬಗ್ಗೆ ಇಲ್ಲೂ ಮಾಹಿತಿ ಕೊಡಲ್ಲ ಅವ್ರಿಗೆ ತೊಂದರೆ ಆಯ್ತು ಅಂದ್ರೆ ಅವ್ರಿಗೆ ಇಲ್ಲಿ ಮನೇಲಿ ಇರಕ್ಕೆ ಇಷ್ಟ ಇಲ್ಲ ಅಂದ್ರೆ ಬಾಲಮಂದಿರ ಅಂತ ಒಂದು ಇದೆ ಸಖಿ ನಿಮ್ಗೆ ಹೆಣ್ಮಕ್ಳು ಕಷ್ಟ ಆಯ್ತು ಸಖಿ ಸೆಂಟರ್ ಅಂತ ಒಂದಿದೆ ಡಿಸ್ಟ್ರಿಕ್ಟ್ ಅಲ್ಲಿ ಸಖಿ ಸೆಂಟರ್ ಅಂತ ಮಾಡಿದ್ದಾರೆ ಏನಾದ್ರು ನಿಮ್ಮ ಮನೇಲಿ ಏನಾದ್ರು ಸಮಸ್ಯೆಗಳಾಯಿತು ಅಂದ್ರೆ ಅದಕ್ಕೆ ಸಖಿ ಸೆಂಟರ್ ಇದೆ ಎಕ್ಸ್ಪೆಷಲಿ ಮಕ್ಳಿಗೆ ಈ ತರ ಸಮಸ್ಯೆಗಳಾದಾಗ ಯಾರು ಹೇಳ್ಬಿಡಕ್ಕೆ ನಿಮ್ಗೆ ಏನಾದ್ರು ಇಂಜರಿತ ಆಯ್ತು ಅಂದ್ರೆ ಅದಕ್ಕಿಂತ ಒಂದೇ ಒಂದು ಸಹಾಯ ಮಾಡಿ ಒಂದೇ ಒಂದು ಕಾಲ್ ಮಾಡಿ ನಿಮ್ಮನೆ ಬಾಗ್ಲಿಗೆ ಬಂದು ನಿಮ್ ಸಮಸ್ಯೆಗಳನ್ನ ಅವರೇ ತಿಳ್ಕೊಂಡು ಆಮೇಲೆ ನಮ್ಮ ಹತ್ರ ಅವರೇ ಕರ್ಫೋನ್ ಮಾಡ್ತಾರೆ ನೀವು ಬರೋದೇ ಬೇಡ ಅವರೇ ತಿಳಿಸ್ತಾರೆ ನೀವು ಬರಲಿಲ್ಲ ಅಂದ್ರೆ ಅವರೇ ತಿಳಿಸಿ ಅದಕ್ಕೆ ಸಮಸ್ಯೆಗೆ ಪರಿಹಾರ ಕೊಟ್ಟು ಆ ತಕ್ಕ ಶಿಕ್ಷೆ ಕೂಡ ಕೊಡಿಸ್ತೀವಿ ನಾವು ನಿಮ್ಗೆ ಯಾರಿಗೂ ಒಂದು ವಿಷಯನ ಗೊತ್ತಾಗ್ದಂಗೆ ಅಕ್ಕಪಕ್ಕವ್ರಿಗೂ ಗೊತ್ತಾಗ್ತದೆ ನಿಮಗೂ ತೊಂದರೆ ಆಗ್ದಂಗೆ ಆ ಯಾರು ತೊಂದರೆ ಕೊಡ್ತಾ ಇದ್ದಾರೋ ಅವ್ರಿಗೆ ಖಂಡಿತ ಶಿಕ್ಷೆ ಆಗತ್ತಿರ ನೋಡ್ಕೊತೀವಿ ಮೇಯ್ನ್ ಅದೊಂದು ಮತ್ತೆ ಯಾರು ಹದಿನೆಂಟು ವರ್ಷದಿಂದ ಕೆಳಗಡೆ ಇರೋ ಮಕ್ಕಳಿಗೆ ಮದುವೆಗಳು ಮಾಡಕ್ಕೆ ಹೋಗ್ಬೇಡಿ ಮೇಯ್ನ್ ಇವಾಗ ಆಗ್ತಾ ಇರೋದು ಚೈಲ್ಡ್ ಮ್ಯಾರೇಜ್ ಬಾಲ್ಯ ವಿವಾಹ ಅದಾದ ಪೋಕ್ಸೋ ಟೀಸ ಪೋಕ್ಸೋ ಅಂದರೆ ಹದಿನೆಂಟು ವರ್ಷದಿಂದ ಕೆಳಗಡೆ ಇರೋ ಮಕ್ಕಳಿಗೆ ಏನು ಆಗ್ತಾ ಇದೆಯಲ್ಲ ಅದು ಆ ಥರ ಪ್ರಕರಣಗಳು ನಿಮ್ದೇನಾದ್ರೂ ಕಂಡು ಬಂದಲ್ಲಿ ಅಕ್ಕಪಕ್ಕ ಅಥವಾ ನಿಮ್ಮ ಸಂಬಂಧಿಕರಲ್ಲಿ ಕಂಡು ಬಂದಾಗ ದಯವಿಟ್ಟು ನಿಮ್ಗೆ ಆಗಲ್ಲ ಅದು ಗೊತ್ತು ಇರ್ತೀರಾ ನಾನು ಹೇಳ್ಕೊಂಡ್ರೆ ನನ್ನ ಮೇಲೆ ದೂಷಣೆ ಮಾಡಿಬಿಡ್ತಾರೆ ಅಯ್ಯ್ ನಮ್ಮ ಮೇಲೆ ತಪ್ಪು ತಿಳ್ಕೊಂಬಿಡ್ತಾರೆ ನನ್ನ ಬೈದು ಬಿಡ್ತಾರೆ ಅಂತ ಹೇಳ್ತಿ ಅನ್ಕೊಂತಿರಲ್ಲ ಆ ಥರ ಬೇಡವೇ ಬೇಡ ಒಂದೇ ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಕು ನೀವು ಯಾರು ಹೆಸರು ಕಂಪ್ಲೇಂಟ್ ಹೆಸರು ಎಲ್ಲೂ ಅವರು ನಿಮ್ಮ ನಿಮ್ಮ ಹೆಸರುಗಳು ಎಲ್ಲೂ ಅವರು ಬಿಟ್ಕೊಡಲ್ಲ ಅರ್ಥ ಅಷ್ಟು ಕಾನ್ಫಿಡೆನ್ಸಲ್ಲಾಗಿ ಇಟ್ಕೊಂಡು ಅವರು ಬರಿ ಆ ಮಗುಗೆ ನ್ಯಾಯ ಕೊಡಿಸೋದು ಮಾತ್ರ ಒಂದು ಇದಿರುತ್ತೆ ಬೇರೆ ಆ ವಿಚಾರವಾಗಿ ಎಲ್ಲೂ ಕೂಡ ನಿಮಗೆ ಇದು ಯಾರು ಹೇಳಿದ್ರಿ ಇವ್ರು ಇನ್ಫಾರ್ಮೇಶನ್ ಕೊಟ್ಟರು ಇವ್ರು ಕೊಟ್ಟಿದ್ದಕ್ಕೆ ನಾವು ಬಂದಿದ್ದು ಅದ್ರ ಬಗ್ಗೆ ಎಲ್ಲೂ ಮಾಹಿತಿ ಬಿಟ್ಕೊಡೋಲ್ಲ ಅದ್ರ ಬಗ್ಗೆ ನಿಮ್ಗೆ ಗಮನ ಇರಲಿ ಯಾಕಂದ್ರೆ ಹೆಣ್ಮಕ್ಳು ಅದೇನೇ ಏ ನಾನೇ ಕಪ್ಪ ಹೋಗ್ಬಿಟ್ಟು ನಾನು ಕೆಟ್ಟವನಾಗಲಿ ಅನ್ನೋ ಒಂದೇ ಒಂದು ವಿಚಾರಕ್ಕೆ ಅದನ್ನು ಹೇಳಕ್ಕೆ ಹೋಗೋಲ್ಲ ಮೇನು ಅದನ್ನು ತಿಳ್ಕೊಳ್ಳಿ ಕಾರ್ಯಕ್ರಮ ಮಾಡಿದ್ದೀವಿ ಒಂದು ವಿಮರ್ಶೆ ಮಾಡೋ ಒಂದು ಸಭೆ ಅಂತ ನಾವು ತಿಳ್ಕೊಂಡಿದ್ದೀನಿ ಹಾಗಾಗಿ ಮಹಿಳೆಯರು ಬರೀ ನಮ್ಮ ಮನೋಸರ ಹೇಳಿದಾಗೆ ಬರೀ ಸಾಲಕ್ಕೆ ಸೀಮಿತ ಆಗಿರ್ಬೋದು ನೀವು ನಿಮ್ಮಲ್ಲಿ ಸಾಕಷ್ಟು ಏನು ಕೌಶಲ್ಯಗಳಿದೆ ಸಾಕಷ್ಟು ನಮ್ಮಲ್ಲಿ ಕೌಶಲ್ಯ ಇರೋದ್ರಿಂದ ನೀವು ಏನು ಧರ್ಮಸ್ಥಳದ ಒಂದು ಸಹ ಸಂಸ್ಥೆಯ ಸಹಕಾರ ಪಡ್ಕೊಂಡು ನೀವು ನಿಮ್ಮ ಒಂದು ಆಹಾರ ತೀರ್ಪಿರ್ಬೋದು ಅಕ್ಕ ಇರ್ಬೋದು ಬೀಕ ಇರ್ಬೋದು ಜೊತೆಗೆ ಯಾವುದೇ ಪದಾರ್ಥ ಪೌಷ್ಟಿಕ ಆಹಾರವನ್ನು ತಯಾರು ಮಾಡಿಕೊಂಡು ಮಾರಾಟ ಮಾಡಿ ಅದರಿಂದಲೂ ಸಹ ನೀವು ವ್ಯಾಪಾರ ಮಾಡಬಹುದು ಜೊತೆಗೆ ಮಹಿಳೆಯರಿಗೆ ಸಾಕಷ್ಟು ಸವಲತ್ತುಗಳು ಸಿಗ್ತಾ ಇದೆ ಇವತ್ತು ಸರ್ಕಾರದ ಜೊತೆಗೆ ಈ ಒಂದು ಧರ್ಮಸ್ಥಳದ ಸಂಸ್ಥೆಗೆ ಸಹ ನಿಮಗೆ ಒಳ್ಳೊಳ್ಳೆ ಸವಲತ್ತುಗಳನ್ನ ಕೊಡ್ತಾ ವ್ಯವಸ್ಥೆ ಕೊಡ್ತಾ ಇದೆ ಈಗ ಬೇಡಿದ್ರು ಆಗಲಿ ಹೇಳಿದ್ರು ಶೈಕ್ಷಣಿಕವಾಗಿ ಏನೋ ಮಕ್ಕಳನ್ನ ಓದಿಸಬೇಕಾದರೂ ಸಹ ಏನೋ ವಿದ್ಯಾರ್ಥಿ ಬೇಕಾದಂತ ಕೊಡ್ತೀವಿ ಏನು ಅದ ಏನು ನಿರ್ಗತಿಕರಿಗೆ ಪೆನ್ಷನ್ ಪೆನ್ಷನ್ ಅವ್ರಿಗೆ ಪೆನ್ಷನ್ ಕೊಡ್ತೀವಿ ಅಂತ ಹೇಳಿದ್ರೆ ಈಜೋ ಒಂದು ಅದು ಒಳ್ಳೆಯ ಒಂದು ಏನು ಉಪಯೋಗಕರವಾದಂಥ ಒಂದು ವಿಷಯ ಅಂತ ಹೇಳ್ಬೋದು ಯಾಕೆಂದರೆ ಇಂಥ ಮಾಹಿತಿನ ಪ್ರತಿಯೊಬ್ಬರು ತಿಳ್ಕೊಬೇಕು ಇದು ಪ್ರತಿಯೊಂದು ತಿಳ್ಕೊಂಡು ನಿಮ್ಮ ನಿಮ್ಮ ಅಕ್ಕಪಕ್ಕದವ್ರಿಗೆ ಹೇಳಬೇಕು ಯಾಕೆಂದರೆ ಇವು ಇವೆಲ್ಲ ಕೆಲವರು ಗೊತ್ತಿರೋದಿಲ್ಲ ನೋಡಿ ನಮ್ಮ ಮನಸ್ಸರು ಹೇಳೋರು ಸಾಕಷ್ಟು ವಿಷಯಗಳನ್ನ ತಿಳ್ಕೊಂಡಿದ್ದಾರೆ ತಿಳ್ಕೊಂಡು ತಮಗೆ ಮತ್ತೊಬ್ಬ ಮಟ್ಟಕ್ಕೆ ಕೊಟ್ಟಿದ್ದಾರೆ ನಿಜವೊಂದು ಸಂತೋಷ ಆಯಿತು ನನಗೆ ಏಕೆಂದರೆ ಇಷ್ಟೊಂದು ಮಾಹಿತಿಗಳನ್ನು ನಾವು ತಿಳ್ಕೊಂಬಿಟ್ರೆ ನಾವು ಸಮಾಜದಲ್ಲಿ ಸಮಾಜ ಸಮಾನತೆಯಿಂದ ಬದುಕೋಕ್ಕೆ ಒಳ್ಳೆ ಅನುಕೂಲ ಆಗ್ತದೆ ಹಾಗಾಗಿ ನಾವು ಯಾವತ್ತೂ ಇದು ಜಾಗೃತರಾಗಿರ್ಬೇಕು ಸಮಾಜದಲ್ಲಿ ನಾವು ಜಾಗೃತರಾಗಿದ್ದರೆ ಏನಾದರೂ ನಾವು ಸಮಾಜದಲ್ಲಿ ಎಲ್ಲರಂತೆ ನಾವು ಕೂಡ ಬದುಕ್ಬೋದು ಹಾಗಾಗಿ ಈ ಒಂದು ಕಾರ್ಯಕ್ರಮ ನಿಜವೂ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಯಾಕೆಂದರೆ ಬರೀ ಸಾಲದ ಸೀಮಿತ ಆದರೆ ಸಾಲ ತಗೊಂಡು ಬಟ್ಟೆ ಬೆಟ್ಟದ್ದು ಅಷ್ಟೇ ಆಗ್ಬಾರ್ದು ಏಕೆಂದರೆ ನಮ್ಮಲ್ಲಿ ಭಾಳಷ್ಟು ಕೌಶಲ್ಯಗಳಿದೆ ಮೊತೆ ಮೊದಲು ಮಕ್ಕಳನ್ನ ಪ್ರತಿಯೊಬ್ಬರು ಓದಿಸ್ಬೇಕು ಯಾಕೆ ಶಿಕ್ಷಣ ಸಿಕ್ಕಿದ್ರೆ ಮಾತ್ರ ಏನಾದರೂ ನಾವು ಮೇಲ್ವರ್ ಸಾಧಿಸಿ ಶಿಕ್ಷಣದಿಂದ ಏನು ಮಾಡೋಕ್ಕಾಗಲ್ಲ ಮತ್ತು ಶಿಕ್ಷಣದಿಂದ ಎಲ್ಲರೂ ನಾವು ಪಡಿಬೋದು ಏನು ನಮ್ಮಲ್ಲಿ ಸಾಮಾಜಿಕ ಪ್ರಜ್ಞೆ ಬಹಳ ಮುಖ್ಯ ಇದೆ ಸಾಮಾಜಿಕ ಪ್ರಜ್ಞೆ ಇತ್ತು ಅಂದರೆ ನಾವು ಎಲ್ಲ ಜನತೆಯು ಸಮಾಜದಲ್ಲಿ ಬದುಕ್ಬೋದು ಹಾಗಾಗಿ ಪ್ರತಿಯೊಬ್ಬರೂ ಕೂಡ ತಮ್ಮ ಮಕ್ಕಳನ್ನ ವಿದ್ಯಾವಂತನ್ನ ಮಾಡಿ ಬುದ್ಧಿವಂತ ಬೆಳೆಸಿ ಅವ್ರನ್ನ ಅವ್ರಿಗೆ ಸಂಸ್ಕಾರ ಕೊಡಿ ಏಕೆಂದರೆ ಧರ್ಮೋತ್ಸವ ಇವತ್ತು ಧರ್ಮ

ನಮ್ಮ ಒಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಕೂಡ ಒಬ್ಬ ಹುಣಗಟ್ಟು ಸಮಾಜದ ಹೆಣ್ಣು ಇತ್ತೀಚೆಗೆ ಒಂದು ಹಣಕಾಸು ಬಜೆಟ್ ಅನ್ನ ಮನ್ನಣೆ ಮಾಡುವಂತ ನಿರ್ಮಲಾ ಸೀತಾರಾಮನ್ ಕೂಡ ಒಬ್ಬ ಹೆಣ್ಣು ಮಗಳು ಹೆಣ್ಣು ಮಕ್ಕಳು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಿ ನಾನು ಮದುವೆದಾಗಿ ಬಾಲ್ಯವಹಾರ ಬಗ್ಗೆ ಹೇಳ್ಬೋದು ಬಾಲ್ಯವ್ಯವಾಹದಿಂದ ಹದಿನೆಂಟು ವರ್ಷಕ್ಕಿಂತ ಕೆಳಗಡೆ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಬಾರ್ದು ಸರ್ಕಾರ ಆದೇಶ ಮಾಡಿದೆ ಅದೇ ರೀತಿ ಹೆಣ್ಮಕ್ಳು ಕೂಡ ಇಪ್ಪತ್ತೊಂದು ವರ್ಷ ಹೆಚ್ಚಾಗಿತ್ತು ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷಕ್ಕಿಂತ ಕೆಳಗಡೆ ಏನು ಸಮಸ್ಯೆ ಆಗುತ್ತೆ ಅಂದ್ರೆ ಸಮಾಜ ನಡೆಸುವಂತ ಶಕ್ತಿ ಅಲ್ಲ ಅಂದ್ರೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಅಂದ್ರೆ ಮಕ್ಕಳನ್ನ ಗರ್ಭ ಧರಿಸ್ತಕ್ಕಂತ ಶಕ್ತಿ ಇರೋದಿಲ್ಲ ಇನ್ ಕೇಸ್ ಏನಾದ್ರು ಮದುವೆ ಮಾಡಿ ಆ ಒಬ್ಬ ಮಹಿಳೆ ಗರ್ಭಿಣಿ ಅಂದ್ರೆ ಹುಟ್ಟುವಂತ ಮಕ್ಕಳು ಅಭ್ಯಂತರಾಗಿರ್ತಾರೆ ಆ ಉದ್ದೇಶಕ್ಕೋಸ್ಕರ ಸರ್ಕಾರ ಅಧಿಕೃತವಾಗಿ ಹೆಣ್ಣು ಮಕ್ಕಳಿಗೆ ಏಜ್ ಅನ್ನ ಹದಿನೈದು ವರ್ಷ ಬಿಡುಗಡೆ ಮಾಡಿ ಇನ್ ಕೇಸ್ ಈಗ ಪ್ರಸ್ತಿ ಗೊತ್ತೇ ಇರೋದಿಲ್ಲ ಈಗ ಕೆಲವೊಬ್ಬರು ಆಧಾರ್ ಕಾರ್ಡ್ ಮಾಡಿಸ್ಕೊಂಡಿರಲ್ಲ ಆಧಾರ್ ಕಾರ್ಡ್ ಮತದಾನ ವಾಹನ ಚಾಲನೆ ಮಾಡೋದಕ್ಕೆ ಮದುವೆಗೆ ಹದಿನೈದು ವರ್ಷ ನಿಗದಿ ಮಾಡಿ ಅದಕ್ಕಿಂತ ಮುಂಚೆ ಯಾರು ಕೂಡ ಮದುವೆ ಮಾಡಬೇಡಿ ಇನ್ನೊಂದು ಸರ್ಕಾರ ಚೀತಕಾರ ಪದ್ಧತಿ ಸತಿ ಸಹಮ ಪದ್ಧತಿ ಮಾಡಿದೆ ಈ ಹಿಂದೆ ಸತಿ ಸಹಮನ ಪದ್ಧತಿ ಅಂತ ಇತ್ತು ಅಂದ್ರೆ ಏನಂದ್ರೆ ಮಗಳು ಇನ್ ಕೇಸ್ ಗಂಡ ಎಲ್ಲ ತೀರ್ಕೊಂಡ್ರೆ ಆ ಹೆಣ್ಣು ಮಗಳು ಬಲವಂತವಾಗಿ ಚಿಂತಕ್ಕೆ ಬೆಂಕಿಯ ಚಿಂತೆ ತಾಂಡೋಗಿ ಆಗ್ತಕ್ಕಂಥ ವ್ಯವಸ್ಥೆ ಅದನ್ನ ಬ್ರಿಟಿಷರ ಕಾಲದಲ್ಲಿ ಒಂದು ವ್ಯವಸ್ಥೆಯ ಕ್ಲೋಸ್ ಮಾಡಿದ್ರು ಅಂದ್ರೆ ಸ್ಟಾಪ್ ಮಾಡಿದ್ದಾರೆ ಅಂತ ವ್ಯವಸ್ಥೆಯಿಂದ ನಾವು ಹೊರಗಡೆ ಬಂದಿದೆ ಅಂತ ಅನಿಷ್ಟ ಪದ್ಧತಿಯಿಂದ ಹೊರಗಡೆ ಬಂದಿದೆ ಇನ್ನೊಂದು ಜೀತ ಕಾರ್ಮಿಕ ಪದ್ಧತಿ ಉತ್ತರ ಕರ್ನಾಟಕ ಸೈಡ್ ಅವರು ಸುಮಾರು ಜನ ಈ ಸೈಡ್ ಬಂದು ಇತ್ಯಾ ಕೋಳಿ ಶೆಡ್ಗಳಲ್ಲಿ ತಮ್ಮ ಮಕ್ಕಳ ಜೊತೆ ವಿದ್ಯಾಭ್ಯಾಸನ ಇಲ್ಲಂಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳ ಸರ್ಕಾರ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾ ಇದೆ ಮಕ್ಕಳು ಗೋಚರಿಸೋದಕ್ಕೆ ಎಜುಕೇಶನ್ ಕೊಡ್ತಾ ಇದೆ ನಿಶ್ಚಿತವಾಗಿ ಬಟ್ಟೆ ಕೊಡ್ತಾ ಇದೆ ಎಲ್ಲಾ ರೀತಿ ಸೌಲಭ್ಯಗಳಿಂದ ವಂಚಿತರಾಗಿ ಅವ್ರ ಈ ಕಡೆ ಸೈಡ್ ಕುನಿತಾ ಇದಾರೆ ಅಂದ್ರೆ ಅಲ್ಲಿರ್ತಕ್ಕಂಥ ನಿರುದ್ಯೋಗ ಅಂತವ್ರು ಯಾರಾದ್ರೂ ಇದ್ರೆ ನಮ್ಗೆ ತಿಳಿಸ್ತದ್ ಯಾಕೆಂದ್ರೆ ಹದಿನೈದು ವರ್ಷ ಕೆಳಗಡೆ ಎಜುಕೇಶನ್ ಕೊಡಿಸಂಗೆ ಅವ್ರಿಗೆ ಕೆಲಸ ಮಾಡಿಸ್ತಾ ಇರ್ತಾರೆ ಕುಡಿಮೆ ಮಾಡಿಸ್ತಾ ಇರ್ತಾರೆ ಅವರೆಲ್ಲ ಕೆಟ್ಟ ಪದ್ಧತಿಗಳು ಅವೆಲ್ಲ ಮಾಡಿದ್ರೆ ಸಾಮಾನ್ಯದಲ್ಲಿ ಶಿಕ್ಷಾ ಅಪರಾಧ ಇದೆ ಅಂತ ವ್ಯವಸ್ಥೆನ ಈಗ ಯಾರು ಕೂಡ ತಮ್ಮ ಮಕ್ಕಳನ್ನ ಕೆಲ್ಸಕ್ಕೆ ಕಳಿಸೋದು ಹಾಗಾಗಿ ಬಂದು ನಮ್ಮ ಒಂದು ಇಲಾಖೆಯವರು ರೈಡ್ ಮಾಡ್ತಾ ಇರ್ತಾರೆ ಅದಕ್ಕೆ ನಿಮ್ಮಲ್ಲಿ ಮುಸ್ಲಿಮ್ ಆಲ್ಮೋಸ್ಟ್ ಅಲ್ಲಿ ಗ್ಯಾರೇಜ್ಗಳಿಗೆ ಗಳಿಗೆ ಕಳಿಸ್ಕೊಡೋದು ಒಂದು ಪುನದ ಕೆಲಸ ಮಾಡೋದು ಆಯ್ಕೆ ರೀತಿ ಮಾಡಬಾರ್ದು ಮಕ್ಕಳಿಗೆ ಕಡ್ಡಾಯವಾಗಿ ಎಜುಕೇಶನ್ ನ ಸರ್ಕಾರ ಉಚಿತವಾಗಿ ಕೊಡ್ತಾ ಇದೆ ಆ ಒಂದು ಸವಲತ್ತುಗಳನ್ನ ಕಳಿಸ್ಕೋಬೇಕು ಮತ್ತು ಇನ್ನೊಂದು ನಾನು ರಸ್ತೆ ಸಂಚಾರ ನಿಯಮಗಳ ಬಗ್ಗೆ ಹೇಳ್ತೀನಿ ಸಾವಿರದ ಒಂಬೈನೂರ ಎಂಬತ್ತೆಂಟರ ಭಾರತೀಯ ಮೋಟಾರ್ ಕಾಯ್ದೆ ಅಧಿನಿಯಮದಲ್ಲಿ ನಾವು ರಸ್ತೆ ಸಂಚಾರ ನಿಯಮಗಳನ್ನ ಪಾಲಿಸಬೇಕು ಇದ್ರ ಉದ್ದೇಶ ಏನು ಅಂದ್ರೆ ಕೆಲವೊಬ್ರು ಎನ್ವೆಟ್ನೆ ಆಗಲ್ಲ ರೋಡ್ಗಳಲ್ಲಿ ಹೋಗ್ತಾ ಇರ್ತಾರೆ ನಿಮ್ ಕೇಸ್ ಆತ ಏನಾದ್ರೂ ಕೆಳಗಡೆ ಬೀಳ್ ಸಡನ್ಲಿ ಮಾತ್ರ ತಲೆ ತಲೆ ಅದು ನೆರಳಿರ್ತದೆ ತಂಗ್ ಆ ಜಾಗಕ್ಕೆ ಬಿದ್ದರೆ ಸ್ಪಾಟ್ ಅಲ್ಲಿ ಡೆತ್ ಆಗುವಂತ ಚಾನ್ಸ್ ಇರುತ್ತೆ ಆ ಉದ್ದೇಶಕ್ಕೋಸ್ಕರ ನಾವು ಫೈನ್ ಆಗ್ತೀವಿ ಅಷ್ಟೇ ಪೊಲೀಸ್ ನಾವು ಆಗ್ಬಿಟ್ಟು ಅದನ್ನ ಸ್ಟೇಷನ್ ರೈಟ್ ಅಂತ ನಾವು ಹೋಗ್ಬಿಟ್ಟು ಜಮಾವಣೆ ಮಾಡ್ತೀವಿ ಇನ್ ಕೇಸ್ ಏನಾದ್ರೆ ಕೈ ಕಾಲು ಏಟುತಿದ್ರೆ ಎರಡ್ ಹಾಕಿದ್ರೆ ಕೈ ಕಾಲ್ಗೆ ಏಟ್ ಬಿಡುತ್ತೆ ಚಾನ್ಸಸ್ ಇರುತ್ತೆ ಇನ್ ಕೇಸ್ ತಲೆಗೆ ಹೇಳ್ತಿದ್ರೆ ಸ್ಪಾಟ್ ಡೆತ್ ಆಗ್ತದೆ ಸುಮಾರು ಜನ ನಾವು ಇಲ್ಲ ಸರ್ ಲೋಕಲ್ ಸರ್ ನಮ್ಗೆ ಯಾಕೆ ಸರ್ ಅಂತ ಕೇಳ್ತಾರೆ ಎಷ್ಟೋ ಜನ ತೀರ್ಮ ಕೊಟ್ಟಿದ್ದಾರೆ ಇನ್ ಕೇಸ್ ಜ್ಯೋತಿ ಪಾಳ್ಯ ಗೋವಿಂದ ಪಾರ್ಕ್ ಇರೋರು ಇದ್ರು ಅವ್ರು ತೀರ್ಕೊಂಡು ಆಕ್ಸಿಡೆಂಟ್ ಅಲ್ಲಿ ಅವ್ರು ಒಂದು ದಿನನೂ ಹೆಲ್ಮೆಟ್ ಹಾಕ್ತಿರ್ಲಿಲ್ಲ ಕೇಳಿದ್ರೆ ಸರ್ ನಾನು ಲೋಕಲ್ ಸರ್ ನಮ್ಗೆ ಯಾಕೆ ಸರ್ ನಮ್ಗೆ ಯಾಕೆ ಸರ್ ಅನ್ನೋದು ಅವ್ರು ಅದೇ ರೀತಿ ಗಾಡಿ ತಂದು ನಿಂತಿ ತಲೆ ಗೇಟ್ ಆಗಿ ಸ್ಪಾಟ್ ಬರ್ತಾರೆ ಸುಮಾರು ಜನ ಈ ರಸ್ತೆಯಲ್ಲಿ ಅಪಘಾತ ಆಗ್ತಾ ಇದೆ ಆಕ್ಸಿಡೆಂಟ್ ಆಗಿ ಸುಮಾರು ಜನ ಸಾಯ್ತಾ ಇದೆ ಅದನ್ನು ತಡೆಗೆಟ್ಟಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ನಾವು ದಿನನಿತ್ಯ ಫೈನ್ಗಳನ್ನ ಇನ್ನೊಂದು ನಿಮ್ಮ ಮಕ್ಕಳು ಗಾಡಿ ಓಡಿಸ್ತಾರೆ ಗಾಡಿ ಓಡಿಸ್ತಾರೆ ಮೂರ್ ಜನ ನಾಲ್ಕು ಜನ ಐದು ಜನ ಕುತ್ಕೊಂಡ್ ಗಾಡಿ ಓಡಿಸ್ತಾರೆ ಒಂದು ಚೇರ್ ಮೇಲೆ ಎಷ್ಟು ಜನ ಕೂತ್ಕೊಬಹುದು ಒಬ್ರು ಇನ್ ಕೇಸ್ ಇಬ್ಬರು ಕೂತ್ಕೊಂಡ್ರೇನ್ ಏನಾಗುತ್ತೆ ಚೇರ್ ಮುರಿಯೋದು ಹಂಗಾಗಿ ಗಾಡಿಗಳಲ್ಲಿ ಒಬ್ರು ಇಬ್ರು ಒಂದು ಕಡೆಯಿಂದ ಇನ್ನೊಂದು ಕಡೆ ಒಬ್ಬರಿಗೋಸ್ಕರ ಗಾಡಿಯಿಂದ ಬಳಸ್ಕೋಬಹುದು ಅದೇ ರೀತಿ ಹುಡುಗರು ಏನ್ ಮಾಡ್ತಾ ಇದಾರೆ ಗೋಸ್ಕರ ಬಳಸ್ತಿದ್ದಾರೆ ವೀಲಿಂಗ್ ಮಾಡೋರು ಏನು ಅಪೋಸಿಟ್ ಯಾರೋ ಒಬ್ಬರು ಬರ್ತಾ ಇರ್ತಾರೆ ಪ್ರತಿನಿತ್ಯ ಭಾರತದಲ್ಲಿ ಪ್ರತಿ ವರ್ಷ ಭಾರತದಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಜನ ಕೈ ಕಾಲಗಳನ್ನ ಕಂಡುಕೊಳ್ತಾ ಇದಾರೆ ಅಪಘಾತಗಳಿಂದ ರಸ್ತೆ ಅಪಘಾತಗಳಿಂದ ಕೈ ಕಾಲಗಳನ್ನ ಇದ್ದಾರೆ ಇದಾರೆ ಎರಡು ಲಕ್ಷಕ್ಕೂ ಅಧಿಕ ಜನ ಮರಣವನ್ನು ಹೋಗ್ತಾ ಇದ್ದಾರೆ ಇನ್ ಕೇಸ್ ಏನಾದ್ರು ಬೆಳ್ದಿರ್ ಮಗ ತೀರ್ಕೊಂಡ್ಬಿಟ್ರೆ ಮನೆ ಎಷ್ಟು ಲಾಸ್ ಆಗುತ್ತೆ ಒಂದು ಇಪ್ಪತ್ತು ವರ್ಷ ಹುಡುಗ ಮನೆ ತೀರ್ಕೊಂಡ್ಬಿಟ್ಟಾದ್ರೆ ಆ ವ್ಯಕ್ತಿ ಮತ್ತೆ ಇಪ್ಪತ್ತು ವರ್ಷ ಬೇಕು ಮತ್ತೆ ಇನ್ನೊಬ್ಬ ಅದೇ ರೀತಿ ವ್ಯಕ್ತಿ ಹುಟ್ಟು ಬರ್ಬೇಕಂತ ಅದಕ್ಕೋಸ್ಕರ ತಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಆಗಬೇಡಿ ವೀಲಿಂಗ್ ಮಾಡೋದು ತುಂಬಾ ಹತ್ರ ಕೇಸ್ ಕೇಸ್ ಕೊಡೋಗ್ಬೇಕಾದ್ರೆ ಯಾರು ಗೊತ್ತರೆ ಅವ್ನು ಒಂದು ಕುಟುಂಬ ಇರುತ್ತಲ್ಲ ಅವನ ಕುಟುಂಬವೂ ಆಡಾದರೆ ಸಮಾಜಕ್ಕೆ ನಷ್ಟ ಅಲ್ವಾ ಹಾಗಾಗಿ ಗಾಡಿಗಳನ್ನು ಮಕ್ಕಳಿಗೆ ಹದಿನೆಂಟು ವರ್ಷ ಕೆಳಗಡೆ ಇಲ್ಲ ಹೋಗಿ ಯಾರಿಗೂ ಕೊಡಬೇಡಿ ಹದಿನೆಂಟು ವರ್ಷ ಆದಮೇಲೆ ಡಿ ಎಲ್ ನೇ ಮಾಡಿಸಿ ಇನ್ಸುರೆನ್ಸ್ನ ಮಾಡಿಸಿ ಎಲ್ಮೆಟ್ಟನ್ನ ಕಡ್ಡಾಯನವಾಗಿ ಹಾಕೊಬರ್ಬೇಕು ಅಂತ ನಿಮ್ಮ ಮನೆಯವ್ರು ಯಾರಾದರೂ ಕೆಲ್ಸಕ್ಕೆ ಹೋದ್ರೆ ಹೊರಗಡೆ ಗಾಡಿ ಕಾರು ಚಲಾವಣೆ ಹೋಗಿದ್ರೆ ಅಂತ ಹೋಗಿ ತಿಳಿಸಿ ರಸ್ತೆ ಸಂಚಾರ ಎಲ್ಲರಿಗೂ ಕಡ್ಡಾಯವಾಗಿರುತ್ತಲ್ಲ ಇನ್ನೊಂದು ನಾನು ಮಾದಕ ವಸ್ತುಗಳ ಬಗ್ಗೆ ಹೇಳ್ತೀವಿ ಮಾದಕ ವಸ್ತುಗಳು ಅಂದ್ರೆ ಗಾಂಜಾ ಕೊಕೆ ರಾಯಿ ಬ್ರೌನ್ ಶುಗರ್ ಎಲ್ಲ ಮಾದಕ ವಸ್ತುಗಳು ಇವುಗಳ ಸೇವನೆ ಮಾಡಿದಂತ ಹುಡುಗರು ಆಲ್ಮೋಸ್ಟ್ ಆಲ್ ಇರ್ತಾರೆ ಅವರೆಲ್ಲ ಗಾಂಜಾ ಸೇವನೆಗೆ ಅಡಿಕ್ಟ್ ಆಗ್ತಾರೆ ಎರಡೂ ಅಲ್ಲ ಕೆಲವೊಬ್ರು ಅಡಿಕ್ಟ್ ಆಗಿರ್ತಾರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಇನ್ ಕೇಸ್ ಗಾಂಜಾ ಸೇವನೆ ಇವತ್ತು ಮಾಡ್ತಾ ಇರ್ತಾರೆ ಅಂದ್ರೆ ಮತ್ತೆ ದಿನದ ನಾಡೇ ಮಾಡ್ಬೇಕು ಅವರು ಅವ್ರ ಉದ್ದೇಶ ಆ ಒಂದು ಅಡಿಕ್ಟ್ ಒಳಗಾಗಿರೋರು ಮತ್ತೆ ಮತ್ತೆ ಸೇವನೆ ಮಾಡ್ತಲೇ ಇರ್ತಾರೆ ಇನ್ ಕೇಸ್ ಮನೆಯಲ್ಲಿ ಅವ್ಗೇನಾದ್ರು ದುಡ್ಡಿಲ್ಲ ಅಂದ್ರೆ ಮನೆನ ಕೆಳ್ತನ ಮಾಡ್ತೀವಿ ಅವ್ರ ಮನೇಲೆ ಏನಾದ್ರು ದುಡ್ಡಿಲ್ಲ ಅಂತ ನೆಕ್ಸ್ಟ್ ಬರೋದು ಪಕ್ಕದ ಮನೆಗೆ ಆ ತರ ವ್ಯಕ್ತಗಳಿಂದ ತಿಳಿಸ್ಬೇಕು ಅಂತ ಅವ್ರು ಕರ್ಕೊಂಡ್ಬಂದು ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನ ಮಾಡ್ತೀವಿ ಕಾನೂನಿನ ಅಡುಗೆ ಏನಾಗುತ್ತೆ ಅದನ್ನ ಮಾಡಿ ಆಯ್ತಾ ರಾಂಜಾ ತಿನ್ನು ಈ ಇದನ್ನ ಯಾವ ರೀತಿ ಸೇವನೆ ಮಾಡ್ತಾರೆ ಅಂದ್ರೆ ಒಂದು ಇಂಜೆಕ್ಷನ್ ತೊಗೊಳೋದ್ರ ಮೂಲಕ ಉಕ್ಕ ಸೇವನೆ ಮಾಡೋದ್ರ ಮೂಲಕ ಬಿಡಿ ಸಿಗರೇಟ್ಗಳಿಗೆ ಅದನ್ನ ಹಾಕೊಂಡು ಸೇವೆ ಮಾಡೋದಕ್ಕ ಮೂಲಕ ಇಂಜೆಕ್ಷನ್ ಕೊಡ್ತಾರೆ ಮತ್ತೆ ಟ್ಯಾಬ್ಲೆಟ್ಸ್ ಮಾಡ್ತಾರೆ ಹುಡುಗರು ಹತ್ತು ಜಾಸ್ತಿ ಮಾಡ್ತಾರೆ ಅಂತ ವ್ಯಕ್ತಿಗಳಿದ್ರೆ ತಿಳಿಸ್ತಾರೆ ಹೇಳಿ ಬಂಗಿ ಕೊಡವೆ ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳು ಸೇರ್ತಿದ್ರು ಹಾಕೊಂಡು ಸ್ವಲ್ಪ ವ್ಯಕ್ತಿ ಎಚ್ಕೊಂಡು ಸೇರ್ತಾರೆ ಸೇರ್ತಿದ್ರೆ ಆ ವ್ಯಕ್ತಿ ಯಾವಾಗಲೂ ನೆಗೆಟಿವ್ ಥಾಟ್ಸ್ ಅಲ್ಲಿ ಇರ್ತಾರೆ ನನ್ ಕೈ ಏನೂ ಮಾಡೋದಿಕ್ಕಾಗಲ್ಲ ವಿದ್ಯಾರ್ಥಿಗಳಾಗಿದ್ರೆ ಅವ್ರು ಓದೋದಿಲ್ಲ ಅಯ್ಯೋ ಇದೆಲ್ಲ ಫೈಲಾಗ್ಬಿಡ್ತೀನಿ ಭಯದಲ್ಲೇ ಇರ್ತಾರೆ ಚೆನ್ನಾಗಿ ಹೋದ ಟ್ಯಾಪರ್ಸ್ ಕೂಡ ಏನು ಮಾಡೋದಕ್ಕಾಗಲ್ಲ ಫೈಲಾಗ್ಬಿಡ್ತಾರೆ ದಿನನಿತ್ಯ ಅವರು ನಿದ್ದೆ ಮಾಡ್ತಾ ಇಲ್ಲ ಅತಿಯಾಗಿ ನಿದ್ದೆ ಮಾಡ್ತಾ ಇರ್ತಾರೆ ತುಂಬಾ ವೀಕ್ ಆಗಿ ಹುಟ್ಟಿರ್ತಾರೆ ಕೆಣಗಳೆಲ್ಲ ಒಳಗೆ ಹೋಗ್ಬಿಟ್ಟು ಶಕ್ತಿ ಇರಲ್ಲ ಯಾವಾಗಲೂ ನಿಶಕ್ತಿ ಇಲ್ಲನೇ ಇರ್ತಾರೆ ಇಂಜೆಕ್ಷನ್ ಹಿಂಗ್ ತಗೋತಾರೆ ಮತ್ತೆ ಟ್ಯಾಬ್ಲೆಟ್ಸ್ ಗಳನ್ನ ತಗೋತಾರೆ ಭಂಗಿ ಸೇರೋದ್ರ ಮೂಲಕ ಅದನ್ನ ತಗೋತಾರೆ ಆ ಯಾರು ಇದೆ ತಿಳಿಸ್ತೀನಿ ಮತ್ತೆ ಇನ್ನೊಂದು ವಿಚಾರ ನಾನು ಸೈಬರ್ ಕ್ರೈಮ್ ಅಪರಾಧಗಳು ಅಂತ ಇದೆ ನಮ್ಗೆ ಇನ್ ಕೇಸ್ ನಿಮ್ಗೆ ಯಾವ್ದಾದ್ರು ಒಂದು ಕೆಲಸಕ್ಕೆ ಹೋಗಿದ್ರೆ ಟ್ಯಾಬ್ಲೆಟ್ಸ್ ಹೋಗಿದ್ರೆ ನಿಮ್ಮ ಅಕೌಂಟಿಗೆ ದುರ್ಬಂದಿರುತ್ತೆ ನಿಮ್ಮ ಅಕೌಂಟಿಗೆ ದುರ್ಬಂದಿರುತ್ತೆ ಯಾವ್ದೋ ಒಂದು ಮೊಬೈಲ್ ಲಿಂಕ್ ಬರುತ್ತೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಇರ್ತಕ್ಕಂಥ ಅಷ್ಟು ಅಮೌಂಟ್ ಹೋಗ್ಬಿಡುತ್ತೆ ಹಾಗಾಗಿ ಮತ್ತೆ ಇನ್ನೊಂದು ನಾವು ಬ್ಯಾಂಕ್ ಇಂದ ಕಾಲ್ ಮಾಡ್ತಾ ಇದ್ವಿ ಪೋಸ್ಟ್ ಆಫೀಸ್ ಇಂದ ಕಾಲ್ ಮಾಡ್ತಾ ಇದ್ವಿ ನಿಮ್ಗೊಂದು ಓ ಟಿ ಪಿ ಬಂದಿದೆ ಹೇಳ್ತದೆ ನೀವೇನಾದ್ರೂ ಹೇಳಿದ್ರೆ ಇನ್ ಕೇಸ್ ಒಟಿ ಪೇಟ್ಲಿಂಥ ಅಷ್ಟು ಅದನ್ನು ಇಲ್ಲಿ ಕೂತ್ಕೊಂಡು ಮಾಡ್ತಾ ಇರಲ್ಲ ಏನೋ ಬಿಹಾರ ರಾಜಸ್ಥಾನ ಮಧ್ಯಪ್ರದೇಶ ಆ ಕಡೆ ಒಬ್ಬ ವ್ಯಕ್ತಿ ಮಾಡ್ತಾ ಇರ್ತಾರೆ ಹಂಗಾಗಿ ಬ್ಯಾಂಕ್ ಏನೇ ಇದ್ರು ನಿಮಗೆ ಫೋನ್ ಮಾಡಿ ಯಾವ್ದು ಕೇಳಲ್ಲ ಅವ್ರು ಏನಿದ್ರು ಪೋಸ್ಟಲ್ ಲೆಟರ್ ಕಳಿಸ್ತಾರೆ ಪೋಸ್ಟಲ್ ಲೆಟರ್ ಕಳಿಸಿ ಪತ್ರ ವ್ಯವಹಾರ ಮೂಲಕ ಮಾಡ್ತಾರೆ ಯಾರು ಕೂಡ ಓ ಟಿ ಪಿ ನಂಬರ್ ಗಳನ್ನ ಹೇಳ್ಬಾರ್ದು ಕೆಲವೊಂದು ಲಿಂಕ್ ಗಳು ಬಂದಿದ್ರೆ ಅದನ್ನ ಕ್ಲಿಕ್ ಮಾಡ್ಬಾರ್ದು ಮತ್ತು ಏನಾದ್ರು ಇನ್ ಕೇಸ್ ಏನಾದ್ರು ನಿಮಗೂ ಕೂಡ ನಿಮ್ಮ ಮಕ್ಕಳಿಗೆ ಪೊಲೀಸ್ ಇಲಾಖೆಗೆ ಸೇರಿಸುವಂತ ಆಸೆ ಇದ್ರೆ ಎಸ್ಎಸ್ಎಲ್ಸಿ ಅಥವಾ ಪಿ ಯು ಸಿ ಆಗಿದ್ರೆ ಕಾನ್ಸ್ಟೇಬಲ್ ಜೊತೆಗೆ ಅರ್ಜಿ ಹಾಕ್ಬೋದು ಸರ್ಕಾರದಿಂದ ಕಾಲ್ ಕೊಡೋದಾದ್ರೆ ಅರ್ಜಿ ಹಾಕ್ಬೋದು ಇನ್ ಕೇಸ್ ಏನಾದ್ರು ಡೈರೆಕ್ಟ್ ನೀವು ಸಬ್ಜಿಂಗ್ ಸ್ಕೂಲ್ ಕಾರ್ಡ್ ಡಿಗ್ರಿ ಎನಿ ಡಿಗ್ರಿ ಆಗಿದ್ರೆ ಸಬ್ಜಿಂಗ್ ಸ್ಕೂಲ್ ಹುದ್ದೆ ಇನ್ ಕೇಸ್ ನಾವು ಡಿ ಎಸ್ ಪಿ ಅಥವಾ ಎ ಸಿ ಪಿ ಹುದ್ದೆ ತಗೋಬೇಕು ಕೆ ಎ ಎಸ್ ಎಕ್ಸಾಮ್ ಅನ್ನು ಬರ್ದಿ ಮೆರಿಟ್ ವೈಸ್ ಡಿ ಒ ಎಸ್ ಪಿ ಇದು ತಾಲೂಕು ಮಟ್ಟದ ಹುದ್ದೆ ಆಗಿರ್ತದೆ ಇನ್ ಕೇಸ್ ಇನ್ನೊಂದು ಎಸ್ ಪಿ ಅಥವಾ ಕಮಿಷನರ್ ಹುದ್ದೆ ಅಂತ ಇರ್ತದೆ ಐ ಪಿ ಎಸ್ ಡೈರೆಕ್ಟ್ ಐ ಎಸ್ ಎಕ್ಸಾಮ್ ಅನ್ನು ಬರ್ದಿ ಕೆಪಿಎಸ್ ತಗೋಬಹುದು ಇದು ಜಿಲ್ಲಾ ಮಟ್ಟದ ಒಂದು ಹುದ್ದೆ ಆಗಿರುತ್ತೆ ಏನಾದ್ರೂ ಡೌಟ್ ಗಳಿದ್ರೆ ಕೇಳಿ ಮತ್ತೆ ಇಲಾಖೆಗೆ ಸಂಬಂಧಪಟ್ಟಿದ್ದು ಏನಾದ್ರೂ ಸಮಸ್ಯೆಗಳಿದ್ರೆ ನಿಮ್ಗೆ ಪೊಲೀಸ್ ಸ್ಟೇಷನ್ ಇಂದ ಅಲ್ಲ ಯಾರಾದ್ರೂ ಹೊರಗಡೆ ತೊಂದರೆ ಕೊಡ್ತಾ ಇದ್ರೆ ಏನಾದ್ರು ಇದ್ರೆ ಒಂದು ಒಂದು ಕೊಡ್ತಾ ಇದ್ದೆ ನಮ್ಮ ಸಾಹೇಬ್ ಹೇಳಬೇಕು ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಸೇವೆಯನ್ನು ಮಾಡಿ ನೀವು ಕರ್ನಾಟಕ ರಾಜ್ಯದ ಯಾವುದೇ ಮೂಲಲ್ಲಿ ಇದ್ಕೊಂಡು ಫೋನ್ ಮಾಡಿದ್ರು ಕೂಡ ಏನೇ ಸಮಸ್ಯೆ ಆಗಿದ್ರೂ ಅದು ಇಮಿಡಿಯೇಟ್ಲಿ ಬಂದ ಅರ್ಧ ಗಂಟೆ ಒಳಗಡೆ ಬಂದು ನಿಮ್ಮ ಸಮಸ್ಯೆ ಏನಂತ ಕೇಳಿ ಸಾಧ್ಯ ಆ ದಿನ ಅಂತ ಸ್ಟೇಷನ್ ಕರ್ಕೊಂಡೋಗ್ಬೋದು ನಮ್ಮ ಸಮಸ್ಯೆನ ಬಗೆರಿಸುತ್ತದೆ